ಲಯನ್ಸ್ ಕ್ಲಬ್ ಆಫ್ ಇಳಕಲ್ ಹಾಗೂ ಮಹಾಂತೇಶ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಹಾಗೂ silk city J C silk ಸಿಟಿಯ ಒಂದು ಸಹಯೋಗದೊಂದಿಗೆ ಇವತ್ತಿನ ಸುದ್ದಿಗೋಷ್ಠಿಗೆ ಆಗಮಿಸಿದಂಥ ಮಾಧ್ಯಮದ ಮಿತ್ರರಿಗೂ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರೆಲ್ಲರಿಗೂ ಸ್ವಾಗತ ಹಾಗೂ ಸ್ವಾಗತ, ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಶರಣು ಶರಣಾರ್ಥಿಗಳು. ಸ್ನೇಹಿತರೆ, ಅಂತಾರಾಷ್ಟ್ರೀಯ ಸಂಸ್ಥೆಯಾದ ಲಯನ್ಸ್ ಸಂಸ್ಥೆ ಲಯನ್ಸ್ ಕ್ಲಬ್ ಆಫ್ ಇಳಕಲ್ ಪ್ರತಿ ವರ್ಷವೂ ಸಾರ್ವಜನಿಕರ ಸಾರ್ವಜನಿಕರ ಹಿತಕ್ಕಾಗಿ, ಬಡ ಜನರಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಸಂಸ್ಥೆ ಸಾಗುತ್ತಾ ನಡೆದಿದೆ. ನಾಳೆ ರವಿವಾರ, ಬರುವ ರವಿವಾರ ದಿವಸದಂದು ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳಾ ಸ್ವಾಸ್ಥ್ಯ ಆರೋಗ್ಯ ತಪಾಸಣಾ ಶಿಬಿರವನ್ನು ತಜ್ಞ ವೈದ್ಯರಿಂದ ಡಾಕ್ಟರ್ ಅರುಣಾ ಕೆ ಅಕ್ಕಿ, ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರು ಹಾಗೂ ಡಾಕ್ಟರ್ ಮಾಂತೇಶ್ ಅಕ್ಕಿಯವರು ಎಲುಬು ಕೀಲು ಹಾಗೂ ಬೆನ್ನು ಮೂಳೆ ಮತ್ತು ಹುರಿ ಶಸ್ತ್ರಚಿಕಿತ್ಸಕರು ಹಾಗೂ ಡಾಕ್ಟರ್ ಅನಿತಾ ಎಂ ಅಕ್ಕಿ, ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರು ಹಾಗೂ ಡಾಕ್ಟರ್ ಮುತ್ತಣ್ಣ ರಂಜಣಗಿ, ಹೃದಯ ರೋಗ ಹೃದಯ ರೋಗ ಮತ್ತು ಮಧುಮೇಹ ತಜ್ಞರು, ಡಾಕ್ಟರ್ ವಿಶ್ವನಾಥ್, ಫಿಸಿಯೋಥೆರಪಿ ವೈದ್ಯರು, ಈ ಎಲ್ಲರ ವೈದ್ಯರ ಉಪಸ್ಥಿತದೊಂದಿಗೆ ರವಿವಾರ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಸಮಯ ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಸ್ಥಳ ಮಾಂತೇಶ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಉಚಿತ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಶಿಬಿರದ ಮೂವತ್ತೈದು ಈ ಶಿಬಿರದಲ್ಲಿ ಮೂವತ್ತೈದು ವಯಸ್ಸಿನ ಮೇಲ್ಪಟ್ಟ ಮಹಿಳೆಯರಿಗೆ ಉಚಿತ ಸೌಲಭ್ಯಗಳನ್ನು ನೀಡಲಾಗಿದೆ. ಉಚಿತ ತಪಾಸಣೆ, ಫ್ರೀ ಎಕ್ಸಾಮಿನೇಷನ್, ಉಚಿತ ಅನೆಮಿಯಾ ಸ್ಕ್ರೀನಿಂಗ್, ಉಚಿತ ಡಯಾಬಿಟಿಸ್ ಸ್ಕ್ರೀನಿಂಗ್ ಮತ್ತು ಮಧುಮೇಹ, ಉಚಿತ ಥೈರಾಯ್ಡ್ ಸ್ಕ್ರೀನಿಂಗ್, ಉಚಿತ ಮೂಳೆಗಳ ಖನಿಜ ಸಾಂದ್ರತೆಯ ತಪಾಸಣೆ ಹಾಗೂ ಉಚಿತ ಗೈನಾಕಿಕ್ ಸ್ಕ್ಯಾನಿಂಗ್ ಹಾಗೂ ಇ ಸಿ ಜಿ, ಈ ಎಲ್ಲ ಸೌಲಭ್ಯಗಳು ಉಚಿತವಾಗಿ ಸಾರ್ವಜನಿಕರಿಗೆ, ಬಡವರಿಗಾಗಿ ಈ ಒಂದು ಲಯನ್ಸ್ ಸಂಸ್ಥೆ ಹಾಗೂ ಮಾಂತೇಶ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಜೆ ಸಿ ಸಿಲ್ಕ್ ಸಿಟಿ ಇವರ ಸಹಯೋಗದೊಂದಿಗೆ ಈ ಶಿಬಿರವನ್ನು ಏರ್ಪಡಿಸಲಾಗಿದೆ. ಕಾರಣ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಒಂದು ಉಚಿತ ಸೌಲಭ್ಯವನ್ನು ಎಲ್ಲರೂ ಸದುಪಯೋಗ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಸಂಸ್ಥೆಯ ಅಧ್ಯಕ್ಷರಾದ ಮಹಾಬಲೇಶ್ ಮರ್ಡದವರು ಹಾಗೂ ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಮಹಾಂತೇಶ್ ಅಕ್ಕಿಯವರು ವಿನಂತಿಸಿಕೊಂಡಿದ್ದಾರೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು.
ನಾಳೆ ದಿನ ಶನಿವಾರರಂದು ಮಾರ್ಚ್ ಎಂಟು ಅವತ್ತು ವಿಶ್ವ ಮಹಿಳಾ ದಿನಾಚರಣೆ ಅಂಗ ಮಹಿಳಾ ದಿನಾಚರಣೆ. ಅದರ ಅಂಗವಾಗಿ ಒಂಬತ್ತು ಮಾರ್ಚ್ ರವಿವಾರರಂದು ಆ, ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ನಮ್ಮ ಆಸ್ಪತ್ರೆಯಾದ ಮಹಾಂತೇಶ್ ಮಲ್ಟಿ ಸ್ಪೆಷಾಲಿಟಿಯಲ್ಲಿ ಮೂವತ್ತೈದು ವಯಸ್ಸಿನಕ್ಕಿಂತ ಜಾಸ್ತಿ ಇರುವ ಹೆಣ್ಣು ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣೆಯನ್ನು ಆಯೋಜಿಸಲಾಗಿದೆ. ಅದು ಒಂಬತ್ತನೇ ತಾರೀಕು ಬೆಳಿಗ್ಗೆ ಒಂಬತ್ತರಿಂದ ಹಿಡಿದು ಮಧ್ಯಾಹ್ನವರೆಗೂ ಏನು ಕಾರ್ಯಕ್ರಮವನ್ನು ನೆರವೇರಿಸೋದು ನಾವು ನಿರ್ಧಾರವನ್ನು ಮಾಡಿದ್ದೇವೆ. ಅದಕ್ಕೆ ಈ ಕಾರ್ಯಕ್ರಮದಲ್ಲಿ ಮಹಾಂತೇಶ್ ಮಲ್ಟಿ ಸ್ಪೆಷಾಲಿಟಿ ಜೊತೆ ಲಯನ್ಸ್ ಕ್ಲಬ್ ಆಫ್ ಇಳಕಲ್, ಅಕ್ಕನ ಬಳಗ, ಜೆ ಸಿ ಸಿಲ್ಕ್ ಸಿಟಿ, ಕದಳಿ ವೇದಿಕೆ, ಕಂಟಿ ವೇದಿಕೆ, ಸಿದ್ದೇಶ್ವರ ವೇದಿಕೆ, ಜೈನ್ ಸಮಾಜ, ಮಹೇಶ್ವರಿ ಸಮಾಜ, ಸಜ್ಜನ್ ಸಮಾಜ, ಗಾಯತ್ರಿ ಸಮಾಜ, ಎಸ್ ಎಸ್ ಕೆ ಸಮಾಜ, ಜೆ ಸಿ ಮಹಾಂತಶ್ರೀ ಸಿಲ್ಕ್ ಸಿಟಿ ಹಾಗೂ ಇಳಕಲಿನ ಎಲ್ಲ ಮಹಿಳಾ ಸಂಘ ಸಂಸ್ಥೆಗಳು ಇದರಲ್ಲಿ ಪಾಲ್ಗೊಳ್ಳಲು ತಮ್ಮ ಇಚ್ಛೆಯನ್ನು ಆ, ಕೋರಿದ್ದಾರೆ. ಆಲ್ರೆಡಿ ಈಗ ಇಲ್ಲಿಯವರೆಗೂ ಅವರು ತಮ್ಮ ಒಬ್ಬರೊಬ್ಬರ ಸಂಘದಿಂದ ಐದರಿಂದ ಹತ್ತು ಜನ ಬಡ ಜನರಿಗೆ ಕಳಿಸಿ ಈ ಕಾರ್ಯಕ್ರಮದ ಉಪಯೋಗವನ್ನು ಮಾಡಿಕೊಳ್ತಾರಂತೆ ತಿಳಿಸಿದ್ದಾರೆ. ಆ, ಈ ಕಾರ್ಯಕ್ರಮದಲ್ಲಿ ನಾವು ಏನೇನು ಟೆಸ್ಟ್ ಮಾಡ್ತೀವಿ ಅನ್ನೋದು ಮೇಡಮ್ ಅವರು ತಮ್ಮ ಎರಡು ಮಾತಿನಲ್ಲಿ ಮುಗಿಸ್ತಾರೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಆ, ಮಹಿಳಾ ದಿನಾಚರಣೆ ಅಂಗವಾಗಿ ಆ, ಪ್ರತಿ ವರ್ಷ ಮಹಾಂತೇಶ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ನಾವು ಗರ್ಭವತಿ ಸ್ತ್ರೀಯರಿಗೆ ಫ್ರೀ ಹೆಲ್ತ್ ಕ್ಯಾಂಪ್ ಮಾಡ್ತಿದ್ವಿ. ಆ, ಈ ವರ್ಷ ನಾವು ಏನೋ ಸ್ವಲ್ಪ ಮ್, ಉಳಿದ ಹೆಣ್ಮಕ್ಳು, ಅಂದರೆ ಫ್ಯಾಮ್ಲಿ ಕಂಪ್ಲೀಟ್ ಮಾಡಿದ್ದ ಹೆಣ್ಮಕ್ಳಿಗೆ, ಅವರು ಒಂದು ಸತಿ ಫ್ಯಾಮ್ಲಿ ಕಂಪ್ಲೀಟ್ ಮಾಡಿದ್ರೆ ಆಮೇಲೆ ಹಾಸ್ಪಿಟಲ್ಗೆ ತೋರ್ಸೋಕ್ಕೆ ಹೋಗಲ್ಲ. ಸೊ ಅದ್ರ ಸಲುವಾಗಿ ನಾವೇನು ಅಂದ್ಕೊಂಡ್ವಿ, ಇಂಥ ಹೆಣ್ಮಕ್ಳು, ಅಂದರೆ ಮೂವತ್ತೈದು ವರ್ಷದ ಮೇಲ್ಪಟ್ಟ ಹೆಣ್ಮಕ್ಳಿಗೆ ನಾವು ಫ್ರೀಯಾಗಿ ಟೆಸ್ಟ್ ಮಾಡ್ತೀವಿ ಅಂತಂದ್ರೆ ತೋರಿಸ್ಲಿಕ್ಕೆ ಬರ್ತಾರೆ. ಸೊ ಹೆಣ್ಮಕ್ಳಲ್ಲಿ ಜಾಸ್ತಿಯಾಗಿ ಹೆಲ್ತ್ ಪ್ರಾಬ್ಲಮ್ಸ್ ಏನಿರ್ತಾವಲ್ಲ, ಅಂದರೆ ಅನಿಮಿಯಾ, ಕಬ್ಬಿಣಾಂಶದ ಕೊರತೆ, ಡಯಾಬಿಟಿಸ್ ಸ್ಕ್ರೀನಿಂಗ್ ಸಲುವಾಗಿ ಅವರೆಲ್ಲೂ ತೋರಿಸ್ಕೊಳಲ್ಲ. ಮತ್ತು ಥೈರಾಯ್ಡ್ದು ಡಿಸಾರ್ಡರ್ಸು ಹೆಣ್ಮಕ್ಳಲ್ಲಿನೇ ಜಾಸ್ತಿ. ಪ್ಲಸ್ ಇವರು ಯಾವಾಗಲೂ ಮನೆಯಲ್ಲಿಯೇ ಕೆಲಸದಾಗ ವ್ಯಕ್ತಪಡಿಸ್ ತಮ್ಮ ತಾವು ತೊಡಗಿಸ್ಕೊಂಡಿರ್ತಾರೆ. ಸೊ ಅದಕ್ಕೆ ಅವ್ರಿಗೆ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಆಗಿ ಬೋನ್, ಅಂದರೆ ಎಲುಬಿನ ಖನಿಜ ಸಾಂದ್ರತೆ ಕಡಿಮೆ ಆಗ್ತಿರ್ತೈತಿ, ಆಸ್ಟಿಯೋಪೊರೋಸಿಸ್ ಆಗ್ತಿರ್ತೈತಿ. ಪ್ಲಸ್ ಇವರಿಗೆ ಗೈನಾಕ್ ಸ್ಕ್ರೀನಿಂಗ್ ಸಹ ಮಾಡಿಸ್ಕೊಳ್ಳಲ್ಲ ಅವರು. ಸೊ ಅದಕ್ಕಾಗಿ ನಾವು ಇವೆಲ್ಲ ವ್ಯವಸ್ಥೆಯನ್ನು ಮಹಿಳಾ ದಿನಾಚರಣೆ ಅಂಗವಾಗಿ ಫ್ರೀಯಾಗಿ ಇಟ್ಕೊಂಡು, ಆ, ಸಾರ್ವಜನಿಕ ಮಹಿಳೆಯರು ಈ ಎಲ್ಲ ಆ, ಮಹಿಳಾ ಸಮಾಜದ ಎಲ್ಲ ಸಂಘಟನೆಗಳನ್ನು ಜೋಡಿಸ್ಕೊಂಡು ಎಲ್ಲರದು ಸಹಕಾರದೊಂದಿಗೆ ನಾವು ಇದನ್ನು ಹೆಲ್ತ್ ಕ್ಯಾಂಪ್ ಮಾಡಿ ಎಲ್ಲರಿಗೂ ಆರೋಗ್ಯದ ಅವ್ರ ಅವ್ರ ಆರೋಗ್ಯ ಎಲ್ಲೈತಿ, ಅವ್ರ ಹೆಲ್ತ್ ಸಿಸ್ಟಮ್ ಎಲ್ಲಿಗೈತಿ ಅಂತ ಅನ್ನೋದನ್ನು ಹೆಣ್ಮಕ್ಳಿಗೆ ತೋರಿಸ್ಕೊಟ್ಟು ಅದ್ರ ಬಗ್ಗೆ ಅರಿವು ಮೂಡಿಸಿ ಇದನ್ನೆಲ್ಲ ಇಂಪ್ರೂವ್ ಮಾಡ್ಕೋಬೇಕಂತ ಹೇಳಿ ಎಲ್ಲರೂ ಇದನ್ನು ಸದುಪಯೋಗ ತೊಗೋಬೇಕಂತ ಹೇಳಿ ಕೇಳ್ಕೊತೀನಿ. ನಮಸ್ಕಾರ, ಧನ್ಯವಾದಗಳು.
ಆ, ನಾವು J C I Ilkal silk ಸಿಟಿಯಿಂದ ಮಹಾಂತೇಶ್ multi speciality ಆಸ್ಪತ್ರೆಯೊಂದಿಗೆ ಕೊಲ್ಯಾಬರೇಷನ್ ಮಾಡಿ ಮಹಿ ವಿಶ್ವ ಮಹಿಳಾ ದಿನಾಚರಣೆಯ ದಿನ ಈ ಎಲ್ಲ ಆರೋಗ್ಯ ತಪಾಸಣೆ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಈ ಶಿಬಿರದಲ್ಲಿ ಫ್ರೀ ಎಕ್ಸಾಮಿನೇಷನ್ ಆಗುತ್ತೆ. ಆ, ಕೆಲವೊಂದು ಸ್ಕ್ರೀನಿಂಗ್ ಟೆಸ್ಟ್ಗಳು, for example bone mineral density, anemia, diabetes, thyroid, gynaec scanning, E C G, etcetera ಎಕ್ಸೆಟ್ರಾಗಳನ್ನು ಮಾಡ್ತಾ ಇದ್ದೀವಿ. ಸೊ ಇದು ಅನಿತಾ ಅಕ್ಕಿ ಮೇಡಮ್ ಐಡಿಯಾ ಇತ್ತು. ಆ, ಇದು ಒಂದು ಒಳ್ಳೆ ಇನಿಷಿಯೇಟಿವ್ ಅಂತ ಹೇಳಿ ನಾವು ಅವ್ರ ಜೊತೆ ಕೊಲ್ಯಾಬರೇಟ್ ಮಾಡಿ ಮಾಡ್ತಾ ಇದ್ದೀವಿ.